Hi hello friends, welcome back YouTube channel. Friend, ನಾನಿವತ್ತು ಮಣ್ಣಿನಲ್ಲಿ ಆಡೋದರಿಂದ ಮಕ್ಕಳ ಆರೋಗ್ಯಕ್ಕೆ ಏನೆಲ್ಲ ಪ್ರಯೋಜನವಿದೆ ಎಂದು ತಿಳಿಸ್ಕೊಡ್ತಾ ಇದ್ದೀನಿ. ಒಂದನೇ ಪಾಯಿಂಟ್, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಎರಡನೇ ಪಾಯಿಂಟ್, ನೈಸರ್ಗಿಕವಾಗಿ ವಿಶ್ರಾಂತಿ ಸಿಗುತ್ತದೆ. ಮೂರನೇ ಪಾಯಿಂಟ್, ಇಂದ್ರಿಯಗಳನ್ನು ಸಕ್ರಿಯಗೊಳಿಸುತ್ತದೆ. ನಾಲ್ಕನೇ ಪಾಯಿಂಟ್, ಸಾಮಾಜಿಕವಾಗಿ ಬೆರೆಯುವ ಅಭ್ಯಾಸ ಸಿಗುತ್ತದೆ. ಅದರಲ್ಲಿ ಒಂದನೇ ಪಾಯಿಂಟ್, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಮಣ್ಣಲ್ಲಿ ಆಡಿದಾಗ ಮಣ್ಣಲ್ಲಿ ಇರುವ ಕೆಲವು ಅಂಶಗಳು ಮಗುವಿನ ದೇಹ ಸೇರುತ್ತದೆ, ಇಮ್ಯುನಿಟಿ ಪವರ್ ಹೆಚ್ಚಿಸುತ್ತದೆ. ಸಣ್ಣ ಪುಟ್ಟ ರೋಗಗಳನ್ನೆಲ್ಲ ದೇಹವನ್ನೇ ಎದುರಿಸುತ್ತದೆ. ಆದರೆ ಮಣ್ಣಲ್ಲಿ ಆಡದ ಮಗುವಿನಲ್ಲಿ ಈ ಶಕ್ತಿ ಇರಲ್ಲ. ಮಣ್ಣಲ್ಲಿ ಯಾವ ಮಕ್ಕಳು ಆಡಲ್ಲ, ಆ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇರಲ್ಲ. ಮಣ್ಣಲ್ಲಿ ಮಕ್ಕಳನ್ನು ಆಡೋಕ್ಕೆ ಬಿಡಿ. ಎರಡನೇ ಪಾಯಿಂಟ್, ನೈಸರ್ಗಿಕವಾಗಿ ವಿಶ್ರಾಂತಿ. ನೈಸರ್ಗಿಕವಾಗಿ ವಿಶ್ರಾಂತಿ ಅಂದರೆ ಮಣ್ಣಲ್ಲಿ ಆಟವು ಮಕ್ಕಳನ್ನು ತಮ್ಮ ಸುತ್ತಮುತ್ತಲಿನ ನೈಸರ್ಗಿಕವಾಗಿ ಅಂದರೆ ಸುತ್ತಲಿನ ಪ್ರಪಂಚದೊಂದಿಗೆ ಸಂಪರ್ಕಿಸಲು ಮತ್ತು ಅದರೊಂದಿಗೆ ಸಂಬಂಧವನ್ನು ಬೆಳೆಸಲು ಅನುವು ಮಾಡಿಕೊಳ್ಳುತ್ತದೆ. ಮೂರನೇ ಪಾಯಿಂಟ್, ಇಂದ್ರಿಯಗಳನ್ನು ಸಕ್ರಿಯಗೊಳಿಸುತ್ತದೆ. ಅಂದರೆ ಇಂದ್ರಿಯಗಳು ಅಂದರೆ ಸಂವೇದನಾ ಆಟದೊಂದಿಗೆ ಮಕ್ಕಳಿಗೆ ಸ್ಪರ್ಶ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಇದು ಸಹಾಯ ಮಾಡುತ್ತದೆ. ಈ ಥರ ಮಣ್ಣಲ್ಲಿ ಆಟವು ಮಕ್ಕಳು ಆಡಿದರೆ ಮೆದುಳಿನಲ್ಲಿ ಸಂಪರ್ಕಗಳನ್ನು ರಚಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಮಕ್ಕಳನ್ನು ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಡಿ. ಮೊಬೈಲು ಗೇಮ್ ನೋಡ್ಕೊ, ಚಿಂಟು ನೋಡು, ಆ ಥರ ನೋಡು ಅಂತ ಹೇಳಿಬಿಟ್ಟು ಮಗುವಿಗೆ ಮೊಬೈಲನ್ನು ಕೊಡಬೇಡಿ ದಯವಿಟ್ಟು. ಮಕ್ಕಳನ್ನು ಅಟ್ಲೀಸ್ಟ್ ದಿನಕ್ಕೆ ಒಂದು ಸಲ ಆದರೂ ಮಕ್ಕಳನ್ನು ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಡಿ. ನಾಲ್ಕನೇ ಪಾಯಿಂಟ್, ಸಾಮಾಜಿಕವಾಗಿ ಬೆರೆಯುವ ಅಭ್ಯಾಸ. ಸಾಮಾಜಿಕವಾಗಿ ಹೇಗೆ ಬೆರೆಸಬೇಕು ಮಕ್ಕಳನ್ನು? ಮನೆಯಲ್ಲೇ ಕೂಡ ಹಾಕ್ಕೊಂಡ್ರೆ ಮಕ್ಕಳು ಸಾಮಾಜಿಕವಾಗಿ ಬೆಳೆಯಲು ಸಾಧ್ಯವಿಲ್ಲ. ಆವಾಗ ಅಪ್ಪ ಅಮ್ಮನ ಪ್ರೀತಿ ಮಾತ್ರ ಕಾಣ್ಬೋದು ಅವರು, ಹೊರಗಿನ ಪ್ರಪಂಚ ಏನೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಹೊರಗಡೆ ಕರ್ಕೊಂಡು ಹೋದರೆ ಅಕ್ಕಪಕ್ಕ ಮನೆಯವರೆಲ್ಲ ಮಕ್ಕಳೆಲ್ಲ ಸೇರ್ಕೋತಾರೆ. ಆವಾಗ ಅವ್ರ ಬಾಂಧವ್ಯನೂ ಬೆಳೆಸುತ್ತದೆ. ಆವಾಗ ಇತರ ಮಕ್ಕಳೊಂದಿಗೆ ಮಕ್ಕಳ ಮಣ್ಣಲ್ಲಿ ಆಡ್ತಾರೆ. ಮಣ್ಣಲ್ಲಿ ಆಡುವಾಗ ಏನು ಮಾಡಿ ನೀವು ಮನೆಯಲ್ಲಿರುವ ಪ್ಲಾಸ್ಟಿಕ್ ಐಟಮ್ ಅಂದರೆ ಅವಳಿಗೆ ಅಂತ ಆಟ, ಅವರಿಗೆ ಅಂತ ಆಟ ಆಡಲಿಕ್ಕೆ ಅಂತ ಅಡುಗೆ ಸಾಮಾನುಗಳು, ಪ್ಲಾಸ್ಟಿಕ್ ಡಬ್ಬಗಳೆಲ್ಲ ತಂದಿರ್ತೀವಲ್ಲ, ಆ ಆಟವನ್ನು ಕೊಡಿ. ಆವಾಗ ಮಣ್ಣಲ್ಲಿ ಆಡೋಕ್ಕೆ ಅವರಿಗೆ ಪ್ರೋತ್ಸಾಹ ಸಿಗುತ್ತದೆ. ಆ ಥರ ಮಣ್ಣಲ್ಲಿ ಆಟ ಆಡಿದ ಮೇಲೆ ಮಕ್ಕಳನ್ನು ಕೈ ಕಾಲು ತೊಳೆಯಲು ಮತ್ತು ಸ್ವಚ್ಛ ಬಟ್ಟೆಯ ಬಟ್ಟೆಗಳಿಂದ ಬದಲಾಯಿಸಲು ಅವರಿಗೆ ಕಲಿಸ್ಕೊಡಿ. ಆವಾಗ ಮಕ್ಕಳು ಖಂಡಿತವಾಗಿ ಸ ಒಂದು ಮಕ್ಕಳ ಜೊತೆಗೆ ಬೆರೆಯುವ ಮನೋಭಾವವನ್ನು ಹೊಂದಿರುತ್ತಾರೆ. Okay friends.